ಕೆಳಗೆ ಬೀಳು, ಐದು ರೂಪಾಯಿ ಕೊಡ್ತೀನಿ, ಕೆಳಗೆ ಬೀಳು ಪಟ್ಟ.
ಇನ್ನೇನು ಉಳಿತ ಅಲ್ಲಿ ಅಡ್ಡ ಕಡಿ ಬಾಯಾಗ ಬಾಳೆಹಣ್ಣು ತುರ್ಕ್ಯಾನ.
ಬೇಕಾಗಿಲ್ಲ ಇದು.
ಆಟೇರಿ ಆಸ್ಪತ್ರೆಗೆ ಹೋಗ್ಬೇಕಂದ್ರ ಡಾಕ್ಟರ್ಗೂ ಬೇಸರ ಆಗ್ಯಾನ.
ಹೊಡಿ ಹೊಡಿ ತಂಡಿ ಹೊಡಿ
ಆ ನೋಡ, ಅದೇನ ಹರ್ನಾಳಿಗೆ ಮಾಡ್ಯಾನ.
ನೋಡಯ್ಯಪ್ಪ.
ಬಳಸದ್ ಗಿಂಡಿ ಬಿದ್ದಂಗ ಆತು.
ಹೇಳವ ಹೇಳವ
ಏ ಸೌಂಡ್ ಯಾರ? ಗೌಡ್ರು ಗೌಡ್ರು
ಬಾ, ಅದು ಸ್ವಲ್ಪ ಮಿಸ್ಟೇಕ್ ಆಗಿದ್ ಬಾ. ನೀನ್ ನಾವ್ನಲ್ಲೇ ಸಂಗಿ ಹಾಲು ಹಾಲು ಕುಡಿಸಿಲ್ಲಲ್ಲ,
ಏನ
ನೋಡ.
ಅದು ಬೆಕ್ಕು ಕುಡಿತು ಅದು ಕುಡಿತು ನೆಪ ಹೇಳಿಬಿಟ್ಟಿ.
ನಾನು ಏನ್ ಮಾಡ್ಲಿ? ಬೇಕು ನೀ ಕಿಟಕಿ ಹಾಕೊಂಡ್ ಬರ್ಬೇಕ ಬೇಡ ಮತ್.
ಹಾಲು ಕುಡಿಲಾರ್ದಕ್ಕೆ ಇಷ್ಟು ಮಾತು. ಓ ನೀನು ಲೇ, ಇವತ್ತ ಹಾಲು ಕುಡಿದು ಬಂದಿಲ್ಲ ಅಂತ ಉಳ್ಕೊಂಡೆ ಮಗನ. ಇಲ್ಲ
No, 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 no.
ಇಲ್ಲ ಅಂದ್ರಿಲ್ಲ, ನಿನ್ನ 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 ಇಷ್ಟೊತ್ತಿ ನೀ ಎಲ್ಲಿರ್ತಿದ್ದೆ ಗೊತ್ತಿಲ್ಲ ನನಗೆ.
ಏ ನನ್ ಯಾಕೆ ಹೇಳ್ತೀನಿ ನೀನು?
ಮುಂದೆ ಬೇಕು ಮುಂದೆ ಮುಂದೆ ಬರಕ್ಕೆ.
ಅದಕ್ಕ ಮಧ್ಯದಲ್ಲಿ ನನ್ ನಿಲ್ಲಿಸ್ತೀಯ?
ಹಾ, ನೀ ಬೇಕಾ ಬೇಡ? ಏ ಲಣ, ಇವತ್ತು ಉಳ್ಕೊಂಡಿ ಪುಣ್ಯನಿಂದ. ಯಾಕಲೆ ಸೈಡ್ ಸರಿ ಅಂತ ಹೇಳಿ ನಾನು ಹೆಂಡತಿ ಮೈ ಮುಟ್ತೇನೆ. ಹಾ,
ಹೆಂಗಸರು ಮುಂದೆ ಬಿಡ್ತೀಯಲ್ಲ ನೀನು ಗೊತ್ತಾಗ್ತಿಲ್ಲ.
ಏ ನನ್ನ ಹೆಂಡತಿ ಹೆಂಗಸರು ಮುಂದೆ ಬಿಡಕ್ಕೆ ಬೇರೆ ಹೆಂಡ್ರು ಮುಂದೆ ಬಿಟ್ಟಿನ, ನನ್ನ ಹೆಂಡತಿ ನಾ ಮುಂದೆ ಬಿಡ್ತೀನಿ. ಅದೇನ್ ಕೇಳ್ತಿಲ್ಲ? ಹಾ, ಆಗ್ಲಿ, ನಾಳೆಯಿಂದ ಊರ ಕುರುಕ್ಷೇತ್ರ ಪ್ರಾರಂಭ ಆತಂತ ತಿಳ್ಕೊಂಬಿಡ್ನಿ.
ರೀ ಶೆಟ್ರೆ, ನಾಳೆ ಮತ್ತೊಂದರ ಮಾತಕ್ಕೆ ಈ ಶಾರದಾಂಬೆಯ ಸಮ್ಮುಖದಲ್ಲಿ ಕೂಡಿದ ಜನರ ಸಮೂಹದಲ್ಲಿ
ಹಾ, ಈ ನಿಮ್ಮ ಮಗ ಕೆನ್ನೆ ಮುಟ್ಟಾಡ್ತೀನಿ. ಅಯ್ಯಪ್ಪ,
ಸಾಕ್ಷಿ ಮುಂದೆ ಕೋರ್ಟಿಗೆ ಸಾಕ್ಷಿ ಅದು.
ಕೆನ್ನೆ ಮುಟ್ಟ. ಹ್ಮ್,
ಈ ಜನ್ಮದಲ್ಲಿ ಮದುವೆ ಆಗುದಾದ್ರೆ ಅದು ಈ ನಿಮ್ಮ ಮಗಳ ಮಾಲ್ತಿಯನ್ನೇ. ಹೇ ಮಾಲ್ತಿ, ಇವ್ ಜೊತೆ ನಮ್ದೇನ್ ಮಾತು ಬಾಬಾ.
ಹೇಳ್ಕೋತಿಲ್ಲ ಇರ್ತಾನ ಬಾ.
ಆತು ಆದ್ಲು ಗಯಾರಿ ಗಯಾರೇ ಕ್ಯಾ ಲೇಕಾತ ಬಾ.
ಮೇರಾ ರೇ ಮೇರಾ ರೇ ಯಾರೇ ಏ
ಆಹಾ, ದಂಡನ ಹೊಡೆದು ಬಂದ್ ಲಕ್ಕಿವು.
ಬಹಳ ಸುಖ ಅನುಭವಿಸ್ತೀವಿ.
ಏ, ಯಾರ?
ಹುಡುಗ ಕೈ ಹಿಡಿದಂತೆ ಹಂಗೆ ಹೋಗೇ ಬಿಟ್ಟೇನು?
ಅನಿಲ ನಿನ್ನ ಮಗಳಂತ ತಿಳ್ಕೊಂಡು ನನ್ ಹೇಳ್ಕೊಂಡು ಹೋದ.
ಅದೇ ಇನ್ನು ಹುಡುಗರು ನನ್ನ ಕೈ ಹಿಡಿತಾರ ಅಂತ ತಿಳ್ಕೊಂಡ್ಬಿಟ್ಟಿನಿ.
ಯವ್ವಾ, ನಾನು ತಿಳ್ಕೊಂಡಿಲ್ಲ ಮರ, ಇನ್ನು ನೀನೇ ತಿಳ್ಕೊಬೇಕು ಹುಡುಗಿಯರ್ ನನ್ನ ಕೈ ಹಿಡಿತಾರ ಅಂತ ಹೇಳಿ.
ಹಾ, ಮತ್ತೆ ಹಂಗ
ನಾ
ನಾ ನಾ ತಿಳ್ಕೊತೀನಿ ಬಿಡು, ಆದ್ರೆ ಬರೀ ತಿಳ್ಕೊಂಡು ಮಾತ್ರಕ್ಕೆ ಏನಾಗೋದೈತಿ?
ಬಿಟ್ ಏನ ಈ ಯಪ್ಪ, ನಿನ್ನೆ ರೊಟ್ಟಿ ಮಾಡೋ ಮುಂದೆ ನಾಲ್ಕು ಬಳಿ ಒಡ್ದಾವು.
ಬಳೆ ಹೊಡೆದಾವಲ್ಲ ಅವಾಗ ಹೊಡೆದ ಮತ್ತೆ ನನ್ ಬಿಳೆ ಕೂದಲಿತ್ತಲ್ಲ ಹೋಗಿತ್ತು,
ಹ್ಮ್ ಅದು ನನ್ನ ನೆನಪಿಗೋಸ್ಕರ ಇಟ್ಕೊಂಡಾನ.
ಬಿಳೆ ಕೂದಲ ಕಿತ್ಕೊಂಡ
ಹೌದಾ? ಅದಕ್ಕೇನದು ಒಂದ್ ಐದು ಸಾವಿರ ರೂಪಾಯಿ ಖರ್ಚು ಮಾಡಿ ಇಬ್ಬರು ಪಂಚರ್ ಹಿಡಿದು ಪಂಚರ್ ಮಾಡಿ ಆ ಕೂದಲನ್ನು ಜಪ್ತಿ ಮಾಡೋಣ.
ತಗೋ, ಇವ ಊರಿನ ಗೌಡಪ್ಪ ಅಂತ ನೋಡು, ಐದ್ ಸಾವಿರ ರೂಪಾಯಿ ಖರ್ಚು ಮಾಡಿ ಪಂಚರ್
ಹಾ
ಅವ
ಕೂಡಿಸಿ ಪಂಚಾಯತಿ ಮಾಡಿ ಅದನ್ನ ಪಂಚ
ಅವನ್ ಗೊತ್ತಿರದ ಪಂಚಾಯತಿ ಪಂಚಾಯತ್ಗೆ ಅದ್ ಬಿಟ್ಟು ಬೇರೆ ಇಲ್ಲ, ಪಂಚನಾಮೆ ಪಂಚಾಯತಿ ಅವ್ರದ್ದು ಹಂಗೆ ಆಗ್ತದ.
ಹಿಂಗಾಗೆ ಗೌಡಿಕೆ, ಹಿಂಗಾಗೆ ಗೌಡಿಕೆ ಹಾಳಾಗ್ಯಾವ.
ಕತ್ತಲು ಕೋಣೆಯಾಗ ಹಾಕಿ, ಬಾಗ್ಲ ಹಾಕಿ, ಕೀಲಿ ಹಾಕಿ, ಚಿಲಕ ಹಾಕಿ.
ಏ ಚಿಲಕ ಹಾಕಿ ಕೀಲಿ.
ಹಾ ಹಾ ಬರ್ರಿ, ನಾನು ಹಿಂದ್ ಬರ್ರಿ. ಎಷ್ಟೊತ್ತಿನ ಮಾತು ಅನ್ನತಕ್ಕಂಥ ಒಂದು ವಿಚಾರವನ್ನ, ಒಂದು ವಿಷಯವನ್ನ ಈ ಒಂದು ಸಂದರ್ಭದಲ್ಲಿ ಹೇಳ್ತಕ್ಕಂಥ ಮಾತನ್ನ
ಇದೇನು ಭಾಷಣ ಮಾಡು ವೇದಿಕೆ ಮಾಡ್ರಿ
ಬಂಗಾರಪ್ಪನ ಭಾಷಣ ಆಗೈತಿ.
ಹೇಳ್ತಕ್ಕಂಥ ಆಗ್ತಕ್ಕಂಥ ಬರ್ತಕ್ಕಂಥ ಅಲ್ಲ, ಹಿಂಗಂತಾಳಕಿ.
ಪರಿಸ್ಥಿತಿಯನ್ನ ವೇದಿಕೆ. ಯಪ್ಪ ಏನ್ ಹೇಳ್ಯಾರ ಅದನ್ನ ಹೇಳ್ರಿ.
ಇದಕ್ಕೆ ನೀವೇನಂತೀರಿ?
ನಾನು ಈ ಮಾತು ಅನ್ಬೇಕಂತ ಮಾಡಿದ್ದೀನಿ ಅಂದ್ರೆ ನೋಡ್ರಿ.
ಯಾವಾಗ ಅನ್ಬೇಕಂತ ಮಾಡಿದ್ರಿ? ಗುಂಡ ಸೈಜ್ಗಲ್ ತಂದು ನನ್ನ ತಲೆ ಮೇಲೆ ಹಾಕಿ ನನ್ನ ಮಣ್ಣು ಕೊಟ್ಟು ಬಂದು ನನ್ನ ತಿಥಿ ಊಟ ಮಾಡೋ ಮುಂದೆ ಹೇಳೋದಿದ್ರೇನು?
ಆಯ್ತು ಬಾರಪ್ಪ, ಈಗ ಸೀದಾ ಬರುವಂತಪ್ಪನವ್ರ ಮನೆಗೆ ಹೋಗಿ ಏನಂತ.
ಹೋಗು, ಹೋಗಿ ಹೇಳು ಹಿಂಗೆ ಗೌಡ್ರು ಮತ್ತು ಶೆಟ್ರು ಬರಾಕತ್ಯಾರ ಅಂತ ಇಷ್ಟ ಹೇಳು.
ಆಯ್ತು, ಏನ್
ಅವ ಕೇಳ್ತಾನ ಯಾವ ಉದ್ದೇಶಕ್ಕೆ ಬರಾಕತ್ಯಾರ ಅಂತ ಕೇಳ್ತಾನ.
ಹೌದು,
ನೀ ಪ್ರಸಕ್ನ ಹೆಣ್ಣು ಗಂಡು ಕೊಡ್ತೋಳ ವಿಚಾರಕ್ಕೇನು ಮಾತಾಡಕ್ ಬರ್ತಾರ ಅಂದಿಗಿಲ್ಲಿ ನನಗೇನು ಗೊತ್ತಿಲ್ಲ ಅಂತ ಹೇಳ್ಬೇಕು ನೀ ಅಷ್ಟೇ.
ಹಾ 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 ಆಯ್ತು ಬರ್ರಿ, ನಮ್ಗೇನು ಗೊತ್ತಿಲ್ಲ.
ಇಲ್ಲ ಅಂದ್ರೆ ಮ್ಯಾಲೆ ಕುಂದಿರ್ತಾನವ. ಗೌಡ್ರ ನಡಿ ಸಿದ್ದನ ಅಂಗಡಿಗೆ ಹೋಗಿ ಒಂದು ಚ ಒಂದು ಚೂರುಮುರಿ ತಗೊಳ್ಳೋನು, ಇಲ್ಲ ಇಲ್ಲ ಒಂದು ಪ್ಯಾಕೆಟ್ ಬಿಸ್ಕಿಟ್ ತಗೊಳ್ಳೋನು.
ಹಾ ಹಾ ಹಾ
ನೀವೊಂದು ಅರ್ಧ, ನಾವೊಂದು ಅರ್ಧ. ಅವು ಸಣ್ಣ ಬಂದಾವಲ್ಲ ಟ್ವೆಂಟಿ ಟ್ವೆಂಟಿ ಏನಂತಾರಲ್ಲ ಅದೇ ತಗೊಳ್ಳೋನು.
ಹಾ
ನೀವೊಂದು ನಾಲ್ಕು ಬಿಸ್ಕೆಟ್, ನಾವೊಂದು ಬಿಸ್ಕೆಟ್ ತಿಂದು ಎರಡು ಹೋಗ್ಲಾಕ
ಅಲ್ಲ, ಒಂದ್ ಬೈಟು ನಾ ಇದಕ್ಕೆ ಸಾಕಾಗ್ತದೆ.
ಅದು ಹಂಗೆ ಮುಂದೆ ಬರ್ತೈತೆ ನೋಡ್ರಿ. ಅದು ಹಂಗೆ ನೋಡ್ರಿ, ಹೊಟ್ಟೆ ಕೆಳಲ್ಲಿ ಊಟ ಮಾಡಬಾರ್ದು.
ಹಾ
ಹಾಂ ಸರಿ.
ಹಂಗವ ಅದು ಹಳಿ ಜಾಗ ಅದಲ್ಲ.
ಆ
ಗೌಡ್ ಮೊದಲಿಂದ ಪರಿಚಯ ನನಗೆ.
ಎಷ್ಟು ಸಂಶಯದ ಮೂಳದಿ ನೀನು
ನಾ ಸಂಶಯ ಪಡಂಗಿಲ್ಲ, ಸಂಶಯ ಪಡಂಗಿದ್ರೆ ಹಿಂಗ ಚಿತ್ತನ ಅವ ನಡ್ಕೊಂಡ ರೀತಿ ಹೇಳ್ಬೇಕಾದ್ನ.
ಅಂದ್ರೆ ನಾ ಬಡ್ ಬಡ್ಡಿ ವ್ಯವಹಾರ ಮಾಡಂಗಿಲ್ಲ ನಾನು, ಅಲ್ಲಿಗೆಲ್ಲ ಸಹಾಯ ಮಾಡ್ತಾರ ಅವ್ರ ಅಷ್ಟ.
ಹಾ, ಅಂದ್ರೆ ಅದಕ್ಕೂ ಮತ್ತೆ ಕಮಿಷನ್ ತಿಂತಾನ ಬಡ್ಡಿ ವಸೂಲಿ ಮಾಡಿ ಕೊಟ್ಟಿದ್ದಕ್ಕ.
ಏ ಹಂಗೆ. ಏನಿಲ್ಲ. ಅಲ್ಲ ಶೆಟ್ಟಿ, ಮುಂಜಾನಿಂದ ಸಂಜೆ ತನಕ ಪಾಪ ಗೌಡಪ್ಪ ನಿನ್ನ ಹಿಂದಿಂದ ಸುತ್ತ ಹರಿತೈತಿ.
ಹ ಹ ಹ
ಅದಕ್ಕೊಂದ್ ಪ್ಲೇಟ್ ಇಡ್ಲಿ ಅಂತ ಏನಾದ್ರು ನಾಷ್ಟ ಮಾಡಿಸ್ಬಾರ್ದು
ಇಡ್ಲಿ ಕೊಡಂಗಿಲ್ಲ, ಉಪ್ಪಿಟ್ಟು ಕೊಡಂಗಿಲ್ಲ. ಇವಾಗ ಎರಡು ಇಡ್ಲಿ ತಗೊಂಡ ಅಂತಂದ್ರೆ ಅರ್ಧ ಬಕೆಟ್ ಚಟ್ನಿ ತಿಂತಾನೆ ಇವ.
ಯಾಕ? ಯವ್ವ,
ಯಾರು ಕೊಡ್ತಾರ? ಇಡ್ಲಿ ಇದ್ರು ಇಲ್ಲ ಅಂದ್ಬಿಡ್ತಾರ.
ಹಿಂಗ ಈಗ ನೀನು ಬಲವಂತ
ಹ್ಮ್ ಚಾ ಒಂದು ಕೊಡ್ತಾರ ನೋಡ ಅವ್ನು ಯಾವ್ದಾರ ಅಂಗಡಿಗೆ ಹೋದ್ರೆ.
ಹೌದೇನ?
ಹ್ಮ್
ಈಗ ನೀ ಸೀದಾ ಬಲವಂತಪ್ಪನವ್ರ ಮನೆಗೆ ಹೋದ್ ಕೊಡಣ, ನಂದ ಮುಂದಿಡು.
ಹ್ಮ್ ನಾ ಎಂದಾರು ಹಿಂದಿಟ್ಟಿನಿ?
ಇಲ್ಲ.
ಯಾವುದೇ ವಿಷಯನೂ ನೀನು ಮುಂದಿಟ್ಟೆ ವಿಚಾರ. ಮೊದಲು ನಿನ್ನ ವಿಷಯ ಮುಂದಿಟ್ಟ ಮುಂದಿನ ವಿಚಾರ. ಈ ಸತ್ಯ ಹೋಗ್ತೀನಿ ನೋಡು, ನಿಂದ ಮುಂದಿರ್ತೀನಿ.
ಆಯ್ತು,
ನಿನ್ನ ವಿಷಯ ಮುಂದಿಟ್ರೆ ಕೆಲ್ಸ ಪಾಸ್ ಆಗೋದು. ನೀ ಸೀದಾ ಮನೆಗೆ ಹೋಗು, ಮತ್ತೆ ಹಂದಿ ಎಣಿಕೆ ಮಾಡ್ಕೊಂತ ಹಾದ್ಗಿದಿ.
ಅಲ್ಲೇ ಹೋಗ್ತೇನೆ. ಇಲ್ಲಿ ಹೇಳ ಮಾರಾಯ, ಹೋಗ್ತೀನಿ ಹೋಗ.
ಇಲ್ಲ ಹುಡುಗಿ ಒಬ್ಬಕ್ಕೆ ಮನ್ಯಾಗ.
<laughs> No, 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 no. <laughs>